ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ಅಮಿತ್ ಶಾ ಗಡಿಪಾರು ಮಾಡಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನುಯಾಯಿಗಳ ಆಗ್ರಹ. ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರ ಹೇಳಿಕೆಯನ್ನ ಖಂಡಿಸಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಯಿಗಳು ಕೇಂದ್ರ ಗೃಹ ಸಚಿವರನ್ನ ಸಂಸದರ ಸ್ಥಾನದಿಂದ ವಜಾ ಮಾಡಿ ಮತ್ತು ಗಡಿಪಾರು ಮಾಡಬೇಕೆಂದು ಆಗ್ರಹಿಸಿದರು. ಪಟ್ಟಣದ ಪ್ರವಾಸಿ ಮಂದಿರದಿಂದ ತಾಲೂಕು ಕಚೇರಿಯವರೆಗೆ ಪಾದಯಾತ್ರೆ ಮೂಲಕ ಅಂಬೇಡ್ಕರ್ ಅನುಯಾಯಿಗಳು ಆಗಮಿಸಿ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರ ವಿರುದ್ಧ ಧಿಕ್ಕಾರ ಕೂಗಿದ್ರು. ರಸ್ತೆ ಉದ್ದಕ್ಕೂ ಧಿಕ್ಕಾರ ಕೂಗಿ ಅಮಿತ್ ಶಾ ಅವರ ಭಾವಚಿತ್ರಕ್ಕೆ ಬೆಂಕಿಯನ್ನ ಹಚ್ಚಿದ್ರು. ನಂತರದಲ್ಲಿ ದಾರಿಯುದ್ದಕ್ಕೂ ಅಮಿತ್ ಶಾ ವಿರುದ್ಧ ಧಿಕ್ಕಾರವನ್ನ ಕೂಗಿದ್ರು.
ಧಿಕ್ಕಾರ ಧಿಕ್ಕಾರ.
ಕೇಂದ್ರ ಗೃಹ ಸಚಿವರನ್ನ ದೇಶದಿಂದ ಗಡಿಪಾರು ಮಾಡಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಂತಹ ಸಂವಿಧಾನದ ಅಡಿಯಲ್ಲಿ ಸಚಿವ ಸ್ಥಾನ ಪಡೆದು ಅವರಿಗೆ ಅಪಮಾನವಾಗುವಂತೆ ಅವಹೇಳನಕಾರಿ ಮಾತನಾಡಿರುವ ಅಮಿತ್ ಶಾ ಅವರನ್ನ ಸಚಿವ ಸ್ಥಾನದಿಂದ ಕೈ ಬಿಡಬೇಕು ಹಾಗೂ ಗಡಿಪಾರು ಮಾಡಬೇಕು ಅಂತ ದಲಿತ ಸಂಘರ್ಷ ಸಮಿತಿಯ ಮುಖಂಡ ಎನ್ ಎ ನಾಗರಾಜ್ ನಿಟೂರ ಅವರು ಆಗ್ರಹಿಸಿದರು. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಗುಬ್ಬಿ ತಾಲೂಕು ಸಂಚಾಲಕರಾದ ಬಸವರಾಜ್ ಮಾರುಶೆಟ್ಟಿಹಳ್ಳಿ ಮಾತನಾಡಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಸಂವಿಧಾನವನ್ನ ನೀಡಿದ್ದಾರೆ. ಹಾಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಗಳನ್ನ ದೇಶ ವಿದೇಶದಲ್ಲಿ ಸಹ ಪ್ರತಿಷ್ಠಾಪಿಸಿ ಪೂಜಿಸುತ್ತಿದ್ದಾರೆ. ಇಂತಹ ಮಹಾನ್ ವ್ಯಕ್ತಿ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಬಗ್ಗೆ ಲಘುವಾಗಿ ಮಾತನಾಡಿದ ಅಮಿತ್ ಶಾ ಅವರನ್ನ ಸಂಪುಟದಿಂದ ವಜಾ ಮಾಡಿ ಗಡಿಪಾರು ಮಾಡಬೇಕು ಅಂತ ಆಗ್ರಹಿಸಿದರು. ಇದೇ ಸಂದರ್ಭದಲ್ಲಿ ದಲಿತ ಸಂಘರ್ಷ ಸಮಿತಿಯ ಮುಖಂಡರಾದ ದೊಡ್ಡಯ್ಯ ವಡೇರಹಳ್ಳಿ, ನಾಗರಾಜ್ ಕಿಟ್ಟದಕುಪ್ಪೆ, ಈಶ್ವರಯ್ಯ ಹದಲಗೆರೆ, ಕೃಷ್ಣಪ್ಪ ಹರವೇಸಂದ್ರ, ಜಗದೀಶ್ ನಿಟ್ಟೂರ್, ಕೃಷ್ಣಮೂರ್ತಿ ಮತ್ತಿಘಟ್ಟ, ಬೆಟ್ಟಸ್ವಾಮಿ ಸಿಎಸ್ಪುರ, ನರಸಿಂಹಮೂರ್ತಿ ಇರಕಸಂದ್ರ, ನಂದಿನಿ ತಾರಾ, ರೇಣುಕಮ್ಮ, ಪಾರ್ವತಮ್ಮ, ಭಾರತ್ ಭೀಮ್ ಸೇನೆ ಪದಾಧಿಕಾರಿಗಳಾದ ಸಚಿನ್, ಮಧು, ಭಾಸ್ಕರ್, ಮಂಜುನಾಥ್, ಗಿರೀಶ್, ರಮೇಶ್, ಇಮ್ರಾನ್ ಪಾಷಾ ಹಾಗೂ ಆದಿಜಾಂಬವ ಯುವ ಬ್ರಿಗೇಡ್ ಪದಾಧಿಕಾರಿಗಳು ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು. ವರದಿ Gubbi Bharat, news twenty six Kannada, Tumakuru.
ಬೋಲೋ ಅಂಬೇಡ್ಕರ್ ಮಹಾರಾಜ್ ಕಿ. ಧಿಕ್ಕಾರ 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 ಧಿಕ್ಕಾರ. ವಜಾಗೊಳಿಸಿ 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 ವಜಾಗೊಳಿಸಿ. ದಲಿತರ ವಿರೋಧಿಗೆ, ದಲಿತರ ವಿರೋಧಿ ಅಮಿತ್ ಶಾಗೆ, ದಲಿತರ ವಿರೋಧಿ ಅಮಿತ್ ಶಾಗೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಬೇಕೇ ಬೇಕು. ಬೋಲೋ ಅಂಬೇಡ್ಕರ್ ಮಹಾರಾಜ್ ಕಿ. ದಲಿತರ ವಿರೋಧಿ ಅಮಿತ್ ಶಾಗೆ ಬೇಕೇ ಬೇಕು.
ಸತ್ತನಪ್ಪ ಸತ್ತ. ದಲಿತ ವಿರೋಧಿ ಅಮಿತ್ ಶಾಗೆ.
amit Shah ರವರು ಕೇಂದ್ರ ಸಂಸತ್ನಲ್ಲಿ ಡಾಕ್ಟರ್ ಬಾಬು ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ವಿವಾದಾತ್ಮಕ ಹೇಳಿಕೆ ಖಂಡಿಸಿ ಸಂಸತ್ ಸ್ಥಾನದಿಂದ ವಜಾಗೊಳಿಸಿ ಹಾಗೂ ಗಡೀಪಾರು ಮಾಡಬೇಕೆಂದು ಪ್ರತಿಭಟನೆ.
ಕೇಂದ್ರ ಸಂಸತ್ನಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ವಿವಾದಾತ್ಮಕವಾದ ಹೇಳಿಕೆಯನ್ನು ನೀಡುತ್ತಾರೆ. ಈ ಬಗ್ಗೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ತಾಲೂಕು ಶಾಖೆ ಗುಬ್ಬಿ ವತಿಯಿಂದ ತೀವ್ರವಾಗಿ ಖಂಡಿಸುತ್ತಾ, ಮಾನ್ಯ ಕೇಂದ್ರ ಸರ್ಕಾರದ ಗೃಹ ಸಚಿವರಾದ ಅಮಿತ್ ಶಾ ಅವರನ್ನ ಕೇಂದ್ರ ಮಂತ್ರಿ ಸ್ಥಾನದಿಂದ ವಜಾಗೊಳಿಸಬೇಕು ಹಾಗೂ ಗಡೀಪಾರು ಮಾಡಬೇಕೆಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಆಗ್ರಹಿಸುತ್ತಾ ಈ ಮನವಿಯನ್ನ ಸಲ್ಲಿಸ್ತಾ ಇದ್ದೀವಿ. ಮಾನ್ಯ ತಹಸೀಲ್ದಾರ್ ಬೇಡಿ, ಗಡೀಪಾರು ಮಾಡಿ ಅಂತ ಹೇಳ್ತಾ ಈ ಮಾತನಾಡಕ್ಕೆ ಅವಕಾಶ ಕೊಟ್ಟಂತ.
ವತಿಯಿಂದ ಹಾಗೂ ಆದಿಜಾಂಬವ ಯುವ ಬ್ರಿಗೇಡು ಮತ್ತು ಭಾರತ್ ಭೀಮಸೇನೆ ಇವತ್ತಿಂದ ನಾವು ಇವತ್ತ ತಾಲೂಕಿನಲ್ಲಿ ಪ್ರತಿಭಟನೆ ಇಟ್ಕೊಂಡಿದ್ದೀವಿ. ಏನಪ್ಪ ವಿಚಾರ ಅಂದರೆ, ತಲೆಕೆಟ್ಟ ಅಮೆ ಅಮೇಶ ಅಮಿತ್ ಶಾ ಸಂಸತ್ನಲ್ಲಿ ಏನು ಮಾತಾಡಿದಾನೆ ಅಂದರೆ, ಅಂಬೇಡ್ಕರ್ ವಿಚಾರ ಅವಹೇಳನ ಕಾರ್ಯ ಮಾತಾಡಿದಾನೆ. ಏನಪ್ಪ ಅಂತಂದರೆ, ನೀವು ಯಾವಾಗಲೂ ಫ್ಯಾಷನ್ ಮಾಡ್ಕೊಂಡಿದ್ರೆ ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಹೇಳಿ, ಅದೇ ದೇವ್ರು ನೆನೆಸ್ಕೊಂಡ್ರೆ ಏಳು ಏಳು ಜನ್ಮ ನಿಮ್ಗೆ ಪುಣ್ಯ ಬರುತ್ತೆ ಅಂತ ಹೇಳಿ. ಅವನು ಪುಣ್ಯ ಬರೋದಿರಲಿ, ಅವನೊಬ್ಬ ಹೋಮ್ ಮಿನಿಸ್ಟರ್ ಆಗಿ ಕುಂತಿದ್ದಾನಲ್ಲ, ಗೃಹ ಸಚಿವ ಮಂತ್ರಿಯಾಗಿ ಕುಂತಿರಲ್ಲ, ಅಂಬೇಡ್ಕರ್ ಕೊಟ್ಟಂತ ಕೊಟ್ಟಂತ ಭಿಕ್ಷೆ. ಹಿಂದೆ ಹೇಳ್ತಿದ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿರಂತ ಮಾತು, ಈ ರಾಜ್ಯವನ್ನು ಈ ದೇಶ ಆಳ್ಬೇಕು ಅಂದ್ರೆ ಮೊದಲು ರಾಜರ ರಾಣಿ ಹೊಟ್ಟೆ ಹುಟ್ಟು ಬಂದು ಈ ದೇಶ ಆಳ್ಬೇಕಾಯ್ತು. ನಾನು ನಿಮಗೆ ಮತ ಎಂಬ ಒಂದು ಹಕ್ಕನ್ನು ಕೊಟ್ಟಿದ್ದೀನಿ, ಆ ಮತ ಪಟ್ಟಿಗೆಯಲ್ಲಿ ಚುನಾಯಿಸಿ ಬಂದು ಈ ರಾಜ್ಯ ಆಳ್ಬೇಕು ಅಂತ ಹೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವತ್ತೇ ಎಚ್ಚರಿಕೆ ಕೊಟ್ಟಿದ್ದಾರೆ. ಆದ್ರೆ ಈ ತಲೆಕೆಟ್ಟ ಒಬ್ಬ ಅಮಿತ್ ಶಾ ಈ ತರ ಅವಹೇಳನಕಾರ ಮಾತಾಡಿರೋದ್ರಿಂದ ಅವನ್ನ ಕೂಡಲೇ ಒಂದು ಕೇಸ್ ಮುಖಾಂತರ ಗಡಿಪಾರು ಮಾಡಬೇಕು, ಅವನ್ನ ಒಂದು ಇದರಿಂದ ಕಿತ್ತೊಗಿಬೇಕು ಅಂತ ಹೇಳಿ ನಾನು ಕರ್ನಾಟಕ ದಲಿತ ಸಮಿತಿ ವತಿಯಿಂದ ನಾನು ಇವತ್ತು ಆಗ್ರಹಿಸ್ತಾ ಇದ್ದೀನಿ.
ಒಬ್ಬ ವ್ಯಕ್ತಿ ಇವತ್ತು ಬಾಬಾ ಇವತ್ತು ಒಬ್ಬ ಅಮಿತ್ ಶಾನ ಒಬ್ಬ ಅವಿವೇಕಿ ಬಾಬಾ ಸಾಹೇಬ್ರ ಬಗ್ಗೆ ಮಾತಾಡ್ತಾನೆ ಅಂದ್ರೆ ಇವತ್ತು ಅವನಿಗೆ ನಾಚ್ಕೋಬೇಕು.
ಕರೆಕ್ಟಾಗಿ ನಿಂತ್ಕೊಳ್ರಿ.
ಕೆಲವ್ರು ಹೇಳ್ತಾರೆ, ಯಾಕೆ ನೀವು ಬಿ ಜೆ ಪಿಗೆ ಓಟ್ ಹಾಕಲ್ಲ ಅಂತ. ಎಲ್ಲರೂ ಪ್ರತಿಯೊಬ್ಬರು ಹೇಳ್ತಾರೆ, ನಾವು ಯಾಕೆ ಹಾಕಲ್ಲ ಅಂತ ಇವತ್ತು ಗೊತ್ತಾಗುತ್ತೆ. ಎಲ್ಲಿ ಅವನು ಯಾವ ಜಾಗದಲ್ಲಿ ಮಾತಾಡೋಣ ಅಮಿತ್ ಶಾ ನಾನು ಒಬ್ಬ ಅಯೋಗ್ಯ ಬಾಬಾ ಸಾಹೇಬ್ರ ಬಗ್ಗೆ. ನಮಗೆ ದಲಿತರಿಗೆ ಇವತ್ತೇನಾದ್ರೂ ರಕ್ಷಣೆ ಸಿಕ್ಕೈತೆ ಅಂತಂದ್ರೆ ಬಾಬಾ ಸಾಹೇಬ್ರು ಕೊಟ್ಟರಂತ ಕೊಡುಗೆ. ಇವತ್ತು ಯಾವ ದೇವರು ತಗೊಂಡು ಪೂಜೆ ಮಾಡ್ಕೊಂತಾನೆ, ಯಾವ ದೇವರು ಬಂದು ನಮ್ಮ ದಲಿತರಿಗೆ ನಮಗೆ ನ್ಯಾಯ ಕೊಡಿಸ್ತಿಲ್ಲ. ಅವ್ನು ಮಾತಾಡ್ಬೇಕಾದ್ರೆ ಹಿಂದೆ ಮುಂದೆ ಯೋಚನೆ ಮಾಡಿ ಮಾತಾಡ್ಬೇಕು ಅಮಿತ್ ಶಾ ಅನ್ನೋನು. ಇವತ್ತು ಅವನು ಇವತ್ತು ಬಾಬಾ ಸಾಹೇಬ್ರು ಕೊಟ್ರಂತ ಸಂವಿಧಾನದೊಳಗೆ ಅವ್ನು ಕೆಲಸ ಮಾಡ್ತಾ ಇರೋದು. ಇವತ್ತು ಅವನೇನಾದ್ರೂ ಬಟ್ಟೆ ಹಾಕ್ತಾನೆ ಅಂತಂದ್ರೆ ಬಾಬಾ ಸಾಹೇಬ್ರು ಕೊಟ್ಟಿರ್ತಕ್ಕಂಥ ಭಿಕ್ಷೆ. ಇವತ್ತು ದಲಿ ಅವರು ಬಾಬಾ ಸಾಹೇಬ್ರಿಗೆ ಮಾಡಿರೋಂಥ ಅವಮಾನ ಅಲ್ಲ ಇದು, ಇಡೀ ರಾಜ್ಯ ಜನತಾ ದಲಿತರಿಗೆ ಮಾಡಿರೋಂಥ ಅವಮಾನ. ಅವನ್ನ ಮೋದಿಯವರು ಏನಾದ್ರೂ ಮುಂದೆ ನಮ್ಗೆ ಸರ್ಕಾರ ಇರಬೇಕು ಅಂದ್ರೆ ಇಂಥ ಇಂಥ ಹಲಲ್ ಕೋರ್ ನನ್ನ ಮಕ್ಕಳನ್ನ ಫಸ್ಟು ಪಕ್ಷದಿಂದ ವಜಾ ಮಾಡಬೇಕು, ಇಂಥವ್ರಿಗೆ ಶಿಕ್ಷೆ ಆಗ್ಬೇಕು. ಬಾಬಾ ಸಾಹೇಬ್ರ ಬಗ್ಗೆ ನಾನು ಮಾತಾಡಿರೋದು ತಪ್ಪು ಅಂತ ದಲಿತರ ಮುಂದೆ ಅವನು ಘಂಟಾಘೋಷ ಒಪ್ಕೋಬೇಕು.
ಸರ್ಕಾರದ ಗೃಹ ಮಂತ್ರಿಯಾಗಿರ್ತಕ್ಕಂಥ ಅಮಿತ್ ಶಾ ಅವರು ಅಂಬೇಡ್ಕರ್ ಬಗ್ಗೆ ಅವಳಿ ಅವಹೇಳನಕಾರಿಯಾದಂಥ ಹೇಳಿಕೆಯನ್ನು ನೀಡಿ ನಮ್ಮೆಲ್ಲರ ಮನಸ್ಸನ್ನು ಕೆಡಿಸೋಕ್ಕೆ ಕೆರಳಿಸೋಕ್ಕೆ ಮಾಡ್ತಾ ಇದ್ದಾರೆ. ಇದು ಮುಂದೆ ಅಪಾಯಕಾರಿಯಾದ ಬೆಳವಣಿಗೆ ಅಂತಲೂ ಈ ಸಂದರ್ಭದಲ್ಲಿ ನಾವು ಭಾವಿಸ್ತೀವಿ. ಇವತ್ತು ನಾವು ಅಂಬೇಡ್ಕರ್ ಬರೆದಂಥ ಸಂವಿಧಾನದ ಅಡಿನಲ್ಲಿ ಪಾರ್ಲಿಮೆಂಟ್ ಪಂಚಾಯಿತಿಯಿಂದ ಪಾರ್ಲಿಮೆಂಟ್ವರೆಗೂ ಆಯ್ಕೆಯಾಗಿ ಜನಪ್ರತಿನಿಧಿಗಳಾಗಿ ಸಂವಿಧಾನದ ವಿಧಿ ಅನ್ವಯ ಆಯ್ಕೆಯಾಗಿ ಇವತ್ತು ಅಂಬೇಡ್ಕರ್ ಬರೆದಿರ್ತಕ್ಕ ಸಂವಿಧಾನದ ಬಗ್ಗೆನೇ ಅಂಬೇಡ್ಕರ್ ಅಂದರೆ ಒಂದು ಪ್ಯಾಷನ್ ಅನ್ನೋ ಒಂದು ರೀತಿಯಲ್ಲಿ ವ್ಯಕ್ತಪಡಿಸಿರೋದು ನಮಗೆ ತುಂಬ ನೋವುಂಟು ಮಾಡ್ತಾ ಇದೆ. ಇನ್ನು ಮುಂದೆ ಅವರು ಎಚ್ಚೆತ್ತುಕೊಂಡು ಸರಿಯಾದ ದಾರಿನಲ್ಲಿ ಹೋಗ್ದಲೇ ಹೋದರೆ ಮುಂದೆ ಬೃಹದಾದ ಹೋರಾಟವನ್ನು ಹಮ್ಮಿಕೋಬೇಕಾಗುತ್ತೆ. ಇಷ್ಟರಲ್ಲೇ ನೀವು ಅರ್ಥ ಮಾಡ್ಕೋಬೇಕು. ಏನು ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ಮೋದಿಜಿಯವರೇ, ಏನು ಗೃಹ ಮಂತ್ರಿ ಆಗಿರ್ತಕ್ಕಂಥ ಕೇಂದ್ರದ ಗೃಹ ಮಂತ್ರಿ ಆಗಿರ್ತಕ್ಕಂಥ ಅಮಿತ್ ಶಾ ಅವ್ರನ್ನ ವಜಾಗೊಳಿಸಬೇಕು, ಅವ್ರ ಮೇಲೆ ಒಂದು ಮೊಕದ್ದಮೆಯನ್ನ ಹಾಕಬೇಕು ಅಂತ ಹೇಳಿ ಕೇಂದ್ರ ಸರ್ಕಾರಕ್ಕೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಗುಬ್ಬಿ ಶಾಖೆ ಆಗ್ರಹಿಸ್ತಾ ಐತೆ. ಇದು ಹೋರಾಟದ ಮೂಲ ನಮ್ಮ ಆಗ್ರಹ ಅಂತ ಭಾವಿಸ್ತಾ ಇದನ್ನ ಕಾನೂನಾತ್ಮಕವಾಗಿ ಅವರಿಗೆ ಶಿಕ್ಷೆ ಆಗಲೇಬೇಕು, ಅವ್ರನ್ನ ಸಂಸತ್ತಿನಿಂದ ವಜಾಗೊಳಿಸಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಆಗ್ರಹಿಸ್ತೀವಿ.
ಇದಾಗಿತ್ತು ಇವತ್ತಿನ ಲೇಟೆಸ್ಟ್ ನ್ಯೂಸ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.